ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮಸ್ತುತೆ. ಇವತ್ತಿನ ದಿವಸ ನಾವು ನೀವೆಲ್ಲ ಆ ದೇವಿ ಮಹಾತ್ಮೆಯ ಹತ್ತನೇ ಮತ್ತು ಹನ್ನೊಂದನೇ ಅಧ್ಯಾಯವನ್ನು ನಾವು ನೀವು ಶ್ರವಣ ಮಾಡೋಣಂತ. ಈ ಒಂದು ಹತ್ತನೇ ಅಧ್ಯಾಯದೊಳಗೆ ಶುಂಭ ನಿಶುಂಭರ ರಾಯಭಾರಿಯಾಗಿರ್ತಕ್ಕಂಥ ಸುಗ್ರೀವನ ಜೊತೆ ಆ ಒಂದು ದೇವಿಯ ಸಂವಾದ ನಡೀತೈತಿ. ಇದರ ಒಂದು ತಾತ್ಪರ್ಯ ಏನಪ್ಪ ಅಂತಂದ್ರೆ, ಶುಂಭ ಅಂದ್ರೆ ನಾನು ಅಂತಕ್ಕಂಥ ಅಹಂಕಾರ, ನಿಶುಂಭ ಅಂದ್ರೆ ನನ್ನದನ್ ನನ್ನದು ಅಂತಕ್ಕಂಥ ಒಂದು ಅಜ್ಞಾನ ಅಥವಾ ಮಮಕಾರ. ಈ ಒಂದು ಜ್ಞಾನಕಾಂಡ ಶುಂಭವಧೆ ಅಂತಂದ್ರೆ ಅಜ್ಞಾನ ನಾಶ. ಈ ಒಂದು ಅಜ್ಞಾನ ವಶನಾಗಿ ಜೀವ ಅಂತಕ್ಕಂಥವ ಸ್ವಶಕ್ತಿ ಅಥವಾ ಸ್ವರೂಪದ ಒಂದು ಅನುಭವವನ್ನು ಮಾಡಿಕೊಂಡ ಆನಂದಮಯವಾಗಿರುವುದನ್ನು ಬಿಟ್ಟ ಒಂದು ಅನುಭವ ಜ್ಞಾನಕ್ಕೆ ಬಾಧಕವಾದಂಥ ವಿರೋಧವಾದಂಥ ಅಹಂ ಮತ್ತು ಮಮ ಅಂತಕ್ಕಂಥ ಈ ಒಂದು ಭಾವಾದಿಗಳ ಒಂದು ವರ್ಣನೆ ಈ ಒಂದು ಶುಂಭ ನಿಶುಂಭ ಅಂತಕ್ಕಂಥ ಈ ಒಂದು ಹತ್ತನೇ ಅಧ್ಯಾಯದೊಳಗೆ ಬರ್ತೈತಿ. ಅಹಂ ಆತ್ಮಜ್ಞ ದ್ವೈತಭಾವ ಸಂಪನ್ನ ಅಹಂಕಾರ ಬ್ರಹ್ಮಧಾರಣೈ ಅಂತೇಳಿ ಹೇಳ್ತಾರೆ. ಅಂದ್ರೆ ಅಜ್ಞಾನ ಅಂತಕ್ಕಂಥದ್ದು ನಿಶುಂಭ ಮಹತ್ವ ಅಂದ್ರೆ ಅಹಂ ಮತ್ತು ಮಮ ಇವೆರಡು ಅಸ್ನಾತ್ ಶಬ್ದದಿಂದ ಹುಟ್ಟಿರೋ ಕಾರಣ ಮತ್ತು ಈ ಅಹಂ ತೋರಿದ ನಂತರವೇ ಇದಂ ತೋರ್ತೈತಿ. ಅಂದ್ರೆ ಅಹಂ ಅಂದ್ರೆ ಅಹಂಕಾರ, ನಾನು ಅಂತಕ್ಕಂಥ ಒಂದು ಅಹಂಭಾವ. ಈ ಅಹಂಭಾವ ತೋರಿದ ಮೇಲೆ ಇದು ನನ್ನದು ಅಂತಕ್ಕಂಥ ಒಂದು ಭಾವನೆ ತೋರ್ತೈತಿ. ಇಲ್ಲೇ ಅಹಂ ಅಣ್ಣ ಆದ್ರೆ ಇದಂ ಇವ ತಮ್ಮ. ಅಂದ್ರೆ ಅಹಂ ಅಂದ್ರೆ ಶುಂಭ, ಇದಂ ಅಂದ್ರೆ ನಿಶುಂಭ. ಇವರು ಬರೀ ಅಜ್ಞಾನದೊಳಗೆ ಸಂಚರಿಸುವಂಥ ಒಂದು ವಿಷಯಾಸಕ್ತರು. ಆ ಒಂದು ವಿಷಯಾಸಕ್ತಿ ಕಾರಣ ಆಗಿರ್ತಕ್ಕಂಥ ರಾಗ ಮತ್ತು ದ್ವೇಷಾದಿಗಳಿಗೆ ಇವರ ಅಸುರರು ಅಂದ್ರೆ ರಾಕ್ಷಸರು ಅಂತೇಳಿ ನಾನು ನನ್ನದು ಅಂತಕ್ಕಂಥ ಎರಡು ಅವಗುಣಗಳಿಗೆ ಈ ಒಂದು ಶುಂಭ ನಿಶುಂಭರ ಹೆಸರನ್ನು ಇಟ್ಟಾರೆ. ಈ ಒಂದು ಅಸುರರು ಅಂದ್ರೆ ಅಜ್ಞಾನವಶದಿಂದ ನಾ ಮಾಡಿದ್ದು ನನ್ನದು ಅನ್ನುವಂಥ ಒಂದು ಭಾವನೆ ಏನೈತಲ್ಲ, ಆ ಭಾವನೆಯ ಶುಂಭ ನಿಶುಂಭ ಅಂತಕ್ಕಂಥ ಒಂದು ರಾಕ್ಷಸ ಗುಣ. ನಾನು ಅಂತಕ್ಕಂಥ ಅಹಂಕಾರವನ್ನು ಶುಂಭನಿಗೆ ಹೋಲಿಸಿದ್ರೆ ನನ್ನದು ಅನ್ನುವಂಥದ್ದಕ್ಕೆ ನಿಶುಂಭನಿಗೆ ಹೋಲಿಸಿ ಈ ಒಂದು ದೃಷ್ಟಾಂತವನ್ನು ಇಲ್ಲೇ ಕೊಟ್ಟಾರ. ನಾನು ಅನ್ನುವಂಥ ಈ ದೇಹದೊಳಗೆ ಅಹಂಕಾರವೇ ರಾಜ ಆಗಿರ್ತಾನ. ನನ್ನದು ಅಂತಕ್ಕಂಥ ಮಮಕಾರ ಗುಣ ಏನೈತಿ ಅವನ ಮುಖ್ಯಮಂತ್ರಿ. ಸರ್ವಲೋಕಗಳು ಇವರ ವಶದೊಳಗೆ ಇರ್ತಾವೆ. ಅಂದ್ರೆ ಪಂಚಮಹಾಭೂತಗಳಿಂದ ನಿರ್ಮಿಸಲ್ಪಟ್ಟಂಥ ಈ ದೇಹ ಅಂತಕ್ಕಂಥ ಲೋಕಕ್ಕೆ ಇವರ ಒಡೆಯರಾಗಿ ಒಂದು ಈ ಶರೀರವನ್ನು ಆಳ್ತಾರೆ. ಎಲ್ಲ ಇಂದ್ರಿಯಾಂತಃಕರಣಗಳಂತಕ್ಕಂಥ ದೇವತಾ ಗುಣಗಳಿಗೆ ನುಡಿಯುವ, ನಡೆಯುವ, ಅರಿಯುವ ಮೊದಲಾದ ಎಲ್ಲ ಕರ್ಮಗಳನ್ನು ನಾನ ಮಾಡ್ತೀನಿ, ನಾನಾ ನಡಿತೀನಿ, ನಾನೇ ನುಡಿತೀನಿ ಅಂತಕ್ಕಂಥ ಮೊದಲಾದ ಕರ್ಮಗಳನ್ನು ನಾನೇ ಮಾಡ್ತೀನಿ ಅಂತೇಳಿ ತಿಳ್ಕೊಂಡ ಏನು ವಿಚಾರ ಬರ್ತದಲ್ಲ, ಈ ಒಂದು ಸ್ವಭಾವದಿಂದ ನಾನೇ ಎಲ್ಲ ತಿಳ್ಕೊತೀನಿ ಅಂತಕ್ಕಂಥ ಒಂದು ಅರಿವೆ ಅನ್ನೋದರಿಂದ ಏನಕ್ಕತಿ ಸರ್ವರ ಸಕರ್ಮಾದಿ ಅಧಿಕಾರವನ್ನು ಅಹಂಕಾರವೇ ಕಸ್ಕೊಂಡು ಬಿಡ್ತೈತಿ. ಹೆಂಗಪ್ಪ ಅಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ಅಂತಃಕರಣ, ಬಾಹ್ಯೇಂದ್ರಿಯ, ಈ ಸ್ಥೂಲ ದೇಹಗಳೇ ಕ್ರಮವಾಗಿ ಸ್ವರ್ಗ, ಮರ್ತ್ಯು, ಪಾತಾಳ ಲೋಕ ಅಂತೇಳಿ ಈ ಒಂದು ಮೂರು ಲೋಕದೊಳಗೂ ಇವುಗಳಿಗೆಲ್ಲ ನಾವ ಒಡೆಯರು ಅಂತೇಳಿ ತಿಳ್ಕೊಂಡ ಇಲ್ಲಿ ಅವರು ಒಡೆಯರಕ್ಕಾರ. ಹೆಂಗಪ್ಪ ಅಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ರಾಕ್ಷಸಿ ಗುಣಗಳಾದ ನಾನು ನನ್ನದು ಅಂತಕ್ಕಂಥ ಏನೊಂದು ಅಹಂಕಾರ ಐತಲ್ಲ, ಈ ಅಹಂಕಾರ ರೂಪವಾಗಿರ್ತಕ್ಕಂಥ ಗುಣವ ಈ ಒಂದು ಇಲ್ಲಿ ರಾಕ್ಷಸ ಸ್ವರೂಪ ಅಂತೇಳಿ ಹೇಳ್ತಾರೆ. ಇನ್ನು ಸ್ವರ್ಗ, ಮರ್ತ್ಯ, ಪಾತಾಳ ಲೋಕ ಅಂತಂದ್ರೆ ಸ್ವರ್ಗ ಅಂದ್ರೆ ಅಂತಃಕರಣ ಗುಣ, ಮೃತ್ಯು ಅಂದ್ರೆ ಬಾಹ್ಯೇಂದ್ರಿಯ, ನಾವು ಹೊರಗೆ ನೋಡ್ತಕ್ಕಂಥ ಈ ಒಂದು ಸೃಷ್ಟಿ. ಇನ್ನು ಪಾತಾಳ ಲೋಕ ಅಂದ್ರೆ ನಮ್ಮ ಸ್ಥೂಲ ದೇಹ. ಈ ಒಂದು ಈ ಮೂರು ಶರೀರಗಳಿಗೆ ಅವರ ಒಡೆಯರಕ್ಕಾರ. ಇವರ ಪರಾಕ್ರಮ ಎಂಥದ್ದು ಅಂತಂದ್ರೆ ಇವರು ಅತಿ ಭುಜಬಲರು ಎಲ್ಲವೂ ಇವರ ವಶದಲ್ಲಿಯೇ, ಅಂದ್ರೆ ಸಮಸ್ತ ಲೋಕದ ಪ್ರಾಣಿಗಳು ಇರ್ತಾವೆ. ಅಹಂ ಮಹತ್ವಂ ಹಿ ಭವಿಷ್ಯ ಬೀಜಂ ಎಂಬಂತೆ ಇವರೇ ಈ ಭವಬಂಧನಕ್ಕೆ ಕಾರಣ ಅಕ್ಕಾರ. ಅಂದ್ರೆ ಎಲ್ಲಿವರೆಗೆ ಈ ಮನುಷ್ಯ ಪ್ರಾಣಿ ಅಂತಕ್ಕಂಥವ ನಾನು ನನ್ನದು ಅನ್ನುವ ಒಂದು ಅಹಂಕಾರವನ್ನು ಬಿಡುವುದಿಲ್ಲೋ ಅಲ್ಲಿವರೆಗೆ ಈ ಒಂದು ಜನನ ಮರಣದಿಂದ ಮುಕ್ತಿ ಅನ್ನುವಂಥದ್ದು ಸಿಗುವುದಿಲ್ಲ, ಹುಟ್ಟು ಸಾವು ತಪ್ಪುವುದಿಲ್ಲ. ಅದಕ್ಕಾಗಿ ನಾನು ನಾನ ಮಾಡಿದ್ನಿ, ನನ್ನಿಂದನ ಆತು ಅನ್ನುವಂಥ ಒಂದು ಅಹಂಕಾರವನ್ನು ಬಿಡಬೇಕು ಅನ್ನುವಂಥ ಒಂದು ತಾತ್ಪರ್ಯವನ್ನು ಇಲ್ಲೇ ನಾವು ತಿಳ್ಕೊಬೇಕಾಕೈತಿ. ಅದಕ್ಕಾಗಿ ಹಿಮಂತ ಸುತೆ ಅಂತಂದ್ರೆ ಶುದ್ಧಾಂತಕರಣದಿಂದ ಹುಟ್ಟಿದಂಥ ಬ್ರಹ್ಮಾಕಾರ ವೃತ್ತಿಯೇ ಪಾರ್ವತಿ ಅಥವಾ ಗೌರಿ ಅಂತೇಳಿ ಅನಿಸ್ಕೊತಾಳೆ. ಈಕೆಯೇ ಆನಂದ ಸ್ವರೂಪ. ಅದಕ್ಕೆ ಈಕೆ ಆ ಪರಮಾತ್ಮನಿಗೆ, ಶಿವನಿಗೆ ಅರ್ಧಾಂಗಿಯಾಗ್ಯಾಳು ಅಂತೇಳಿ ಹೇಳ್ತಾರೆ. ಇಂಥ ಒಂದು ಈ ಒಂದು ಸಾರಾಂಶದೊಳಗೆ ಚಂಡಮುಂಡರು ಅಂತಕ್ಕಂಥ ಒಂದು ಇಬ್ಬರು ರಾಕ್ಷಸಿಗಳು ಬರ್ತಾರೆ. ಈ ಒಂದು ಶರೀರ ಅಂತಕ್ಕಂಥ ಅರಣ್ಯದೊಳಗೆ ಬೇಟೆಯ ಮಾರ್ಗ ಅಂದ್ರೆ ಸುಖ ಸಾಧನ ಮಾರ್ಗವನ್ನು ಹುಡುಕುತ್ತಾ ಹಿಮಾಲಯಕ್ಕೆ ಅಂದ್ರೆ ಆನಂದಮಯ ಕೋಶಕ್ಕೆ ಬಂದ ಆ ಪರಮಾನಂದ ಸ್ವರೂಪವಾಗಿರ್ತಕ್ಕಂಥ ಪಾರ್ವತಿಯನ್ನು ಕಂಡ್ರು. ಅಂದ್ರೆ ಈ ಮನುಷ್ಯನಾದಂಥವ ಈ ನಮ್ಮ ಸ್ಥೂಲ ದೇಹ ಅಂತಕ್ಕಂಥ ಒಂದು ಅರಣ್ಯದೊಳಗೆ ಐದು ಕೋಶಗಳದಾವು. ಆ ಐದು ಕೋಶಗಳೊಳಗೆ ಸುಖ ಎಲ್ಲೈತಿ ಅಂತೇಳಿ ಆ ಸುಖದ ಮಾರ್ಗವನ್ನು ಹುಡುಕ್ತಾ ಹುಡುಕ್ತಾ ಹಿಮಾಲಯಕ್ಕೆ ಬಂದ್ರು. ಅಂದ್ರೆ ತುತ್ತು ತುದಿಗೆ ಬಂದಾಗ ಆನಂದಮಯ ಕೋಶದೊಳಗೆ ಬಂದ ಆ ಪರಮಾನಂದ ಸ್ವರೂಪ ಅಂತಕ್ಕಂಥ ಒಂದು ಆತ್ಮಶಕ್ತಿ ಅಂತಕ್ಕಂಥ ಪಾರ್ವತಿಯನ್ನು ಇವರು ಕಾಣ್ತಾರೆ. ಆಗ ಈ ಒಂದು ಮೂರು ಲೋಕದಲ್ಲಿರ್ತಕ್ಕಂಥ ಉಪಾಧಿ ಮಿಶ್ರಿತ ಅಷ್ಟಾನಂದ ಅಂದ್ರೆ ಅಷ್ಟಮದಗಳು, ಆ ಅಷ್ಟಮದ ವಿಷಯಗಳು ನಮ್ಮ ಹತ್ತಿರ ಅದಾವು. ಈ ಉಪಾಧಿ ರಹಿತವಾಗಿರ್ತಕ್ಕಂಥ ಸ್ವಜ್ಞಪ್ತಿ ಸ್ವರೂಪ ಅಂದ್ರೆ ಪರಮಾನಂದ ನಮ್ಮ ಹತ್ರ ಇಲ್ಲ. ಅಂದ್ರೆ ಅಷ್ಟಮದಗಳಿಂದ ಆವೃತನಾಗಿ ಆದಿಶಕ್ತಿಯನ್ನು, ಪಾರ್ವತಿಯನ್ನು, ಆ ದೇವಿಯನ್ನು ಪೂಜಿಸೋದ್ರಿಂದ ಆ ಒಂದು ದೇವಿ ಒಲಿಯುವುದಿಲ್ಲ.
ಆಕೆ ಯಾರಿಗೆ ಒಲಿತಾಳು ಅಂತಂದ್ರೆ ನಿರ್ಮಲ ಶುದ್ಧಾಂತಕರಣದಿಂದ ಭಕ್ತಿಯಿಂದ ಭಜಿಸಿದರೆ ಮಾತ್ರ ಬಂದು ದರ್ಶನವನ್ನು ಕೊಟ್ಟ ಆ ಒಂದು ಭಕ್ತನಿಗೆ ಬೇಡಿದ ವರವನ್ನು ದಯಪಾಲಿಸ್ತಾಳು ಅಂತೇಳಿ ಇದರ ಒಂದು ಅರ್ಥ. ಇಲ್ಲಿ ಸುಗ್ರೀವ ಅಂತಕ್ಕಂಥ ರಾಯಭಾರಿ ಬಂದು ಏನು ಮಾಡ್ತಾನು ಅಂತಂದ್ರೆ ಆ ದೇವಿಯ ಜೊತೆ ವರ ಸಂವಾದವನ್ನು ಮಾಡ್ತಾನೆ. ಈ ಸುಗ್ರೀವ ಅಂತಂದ್ರೆ ಅನ್ ಅಂತರಾತ್ಮ ಅಥವಾ ಸುಮನ ಅಂತಕ್ಕಂಥ ಒಬ್ಬ ಮಧ್ಯಸ್ಥಗಾರ. ಈ ಸುಗ್ರೀವ ಅನ್ನುವಂಥ ಅಂತರಾತ್ಮ ದೇವಿಯನ್ನು ಕಂಡ ಅಹಂಕಾರದಿಂದ ಒಲಿ ಒಲಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತಾನೆ. ಇಲ್ಲಿ ಅಂತಃಕರಣ ಅಂತಂದ್ರೆ ಸ್ವರ್ಗ, ಮೃತ್ಯು ಅಂತಂದ್ರೆ ಬಾಹ್ಯೇಂದ್ರಿಯ, ಮತ್ತು ಪಾತಾಳ ಲೋಕ ಅಂದ್ರೆ ಈ ಸ್ಥೂಲ ದೇಹ ಅನ್ನುವಂಥ ಈ ಮೂರು ಲೋಕಕ್ಕೆ ಯಾರು ಸುಂಬ ಆ ನಾನು ಅಂತಕ್ಕಂಥವ ಒಡೆಯಾಗ್ಯಾನು. ಎಲ್ಲ ಮೂರು ಲೋಕಗಳ ಸರ್ವ ವಿಷಯವನ್ನು ತಿಳಿದ ಸರ್ವಜ್ಞ ಅನಿಸ್ಕೊಂಡಾನು. ಸರ್ವ ದೇವತೆಗಳನ್ನು ಕಷ್ಟಪಡಿಸಿ ಅವರ ಅಧಿಕಾರ ಕಿತ್ತುಕೊಂಡಾನು. ಅವರ ಆಜ್ಞೆಯಿಂದಲೇ ಈ ಜಗತ್ತು ನಡೆಯಕತ್ತೈತಿ. ಅಂದ್ರೆ ಅಂತಃಕರಣ, ಮೃತ್ಯು, ಪಾತಾಳ ಒಳಗೊಂಡಿರ್ತಕ್ಕಂಥ ಈ ಶರೀರವನ್ನು ತನ್ನ ಹದ್ದಿ ಬಸ್ತಿನಲ್ಲಿ ಇಟ್ಕೊಂಡಂಥ ಸುಂಬನನ್ನು ಅಂದ್ರೆ ಆ ಅಹಂಕಾರನನ್ನು ಲಗ್ನ ಮಾಡಿಕೊಂಡ್ರೆ ಆ ಸರ್ವ ಸಂಪತ್ತು ನಿನ್ನದಕ್ಕತಿ. ಅಂದ್ರೆ ನಾನು ಅಂತಕ್ಕಂಥ ಅಹಂಕಾರಕ್ಕೆ ಅಧೀನಳಾಗು ಅಂತೇಳಿ ಆ ಯಾವ ಸುಗ್ರೀವ ಅಂತಕ್ಕಂಥ ಅಂತರಾತ್ಮ ಹೇಳ್ತಾನೆ. ಆವಾಗ ದೇವಿ ಹೇಳ್ತಾಳು, ತಿಳಿಯುವ ಮತ್ತು ತಿಳಿಸಿಕೊಳ್ಳುವ ಇವುಗಳ ವಿವರಣೆ ಅಂತಕ್ಕಂಥ ಆತ್ಮಕಾರಗಳ ಅನ್ಯೋನ್ಯಾದೈಸಕ ರೂಪ ಹೃದಯ ಗ್ರಂಥಿ ಭೇದಸಂ ಶರೀರಾದಿ ಶುದ್ಧ ಒಂದು ಅರಿವಿನವರೆಗೆ ಆತ್ಮನಾತ್ಮ ಸಂಘಾತವನ್ನು ವಿವೇಕದಿಂದ ಬೇರ್ಪಡಿಸುವುದು ಅಂತಕ್ಕಂಥ ಒಂದು ಅಜ್ಞಾನ ಶತ್ರುವನ್ನು ನಾಶ ಮಾಡಿ ಸ್ವಸ್ವರೂಪ ಸಾಮ್ರಾಜ್ಯ ಹೊಂದಬೇಕು ಅಂತಕ್ಕಂಥ ಒಂದು ಯುದ್ಧದಲ್ಲಿ ಯಾವ ನನ್ನನ್ನು ಜಯಿಸ್ತಾನೋ ಅಂದ್ರೆ ಆತ್ಮಸ್ವರೂಪವನ್ನು, ಆ ಆದಿಶಕ್ತಿಯನ್ನು ಭಕ್ತಿಯಿಂದ ಯಾವ ತಿಳ್ಕೋತಾನೋ ಅವನನ್ನೇ ನಾನು ಲಗ್ನ ಮಾಡ್ಕೊಳ್ತೇನೆ ಅಂತೇಳಿ ಪಾರ್ವತಿ ಹೇಳ್ತಾಳೆ. ಅಂದ್ರೆ ನಾನು ಅಂತಕ್ಕಂಥ ಒಂದು ಮದದಿಂದ ಸೊಕ್ಕಿನಿಂದ ನನ್ನನ್ನು ಗೆಲ್ಲುವುದು ಅಸಾಧ್ಯ. ಅದಕ್ಕೆ ಈ ಸ್ಥೂಲ ದೇಹದೊಳಗೆ ಮನೆ ಮಾಡಿಕೊಂಡಿರ್ತಕ್ಕಂಥ ಅಷ್ಟ ಮದಗಳಿಗೆ ಆಶ್ರಯವಾಗಿರತಕ್ಕಂಥ ನಾನು ಅನ್ನುವ ಅಹಂಕಾರವನ್ನು ಬಿಟ್ಟ ಸುವಿವೇಕದಿಂದ ತಿಳಿದ ನನ್ನಿಂದಲೇ ಎಲ್ಲ ನಡಿತೈತಿ ಅಂತಕ್ಕಂಥ ಒಂದು ಅಜ್ಞಾನ ರೂಪವನ್ನು, ಮಾಯಾ ಆವರಣವನ್ನು ಕಳಚಿ ಪರಿಶುದ್ಧನಾಗಿ ಸರ್ವ ಜಗತ್ತು ದೇವಿಯ ಲೀಲೆ ಅಂತೇಳಿ ತಿಳ್ಕೊಂಡ ಯಾರೋ ನನಗೆ ಅಂದ್ರೆ ಆ ದೇವಿಗೆ ಶರಣಾಗ್ತಾರೋ ಅವರೊಂದಿಗೆ ಲಗ್ನ ಮಾಡ್ಕೊಳ್ತೇನೆ ಅಂತೇಳಿ ಹೇಳ್ತಾಳೆ. ಇಲ್ಲೇ ಲಗ್ನ ಅಂತಂದ್ರೆ ಅತಿ ಶುದ್ಧ ಭಕ್ತಿಯಿಂದ ಭಜಿಸುವಂಥ ಭಕ್ತನ ಹೃದಯದೊಳಗೆ ನಾನು ಪ್ರತಿಷ್ಠಾಪಿಸಲ್ಪಡ್ತೀನಿ, ನಾನು ಆತನ ಹೃದಯದೊಳಗೆ ಲೀನವಾಗ್ತೇನೆ ಅಂತೇಳಿ ಇಲ್ಲೇ ಒಂದು ಅರ್ಥ. ಈ ಒಂದು ತಿಳುವಳಿಕೆಗೆ ಆ ರಾಯಭಾರಿ ಸುಗ್ರೀವ ಏನು ಹೇಳ್ತಾನೋ ಅಂತಂದ್ರೆ, ಎಲ್ಲರನ್ನೂ ಗೆದ್ದಂಥ ಅರಸುಗಳು ನಿನ್ನ ಜೊತೆ ಯುದ್ಧ ಮಾಡೋದಿಲ್ಲ. ಅಂದ್ರೆ ಈ ಸ್ಥೂಲ ಶರೀರದೊಳಗಿರ್ತಕ್ಕಂಥ ದೇವತಾ ಚಿಚ್ಚಕ್ತಿಯನ್ನು ಗೆದ್ದಂಥ ಅಹಂಕಾರ ನಿನ್ನೊಡನೆ ಯುದ್ಧ ಮಾಡಲಾರನು. ಅಂದ್ರೆ ಅಷ್ಟಮದಗಳಿಂದ ಆವೃತನಾದಂಥ ಮದಾಂಧ ನಿನ್ನ ಜೊತೆ ಯುದ್ಧ ಮಾಡುವುದಿಲ್ಲ ಅಂತಂದ್ರೆ ನಿನ್ನ ಜೊತೆ ಆತ ಹೊಂದ್ಕೊಳ್ಳೋದಿಲ್ಲ, ನೀನ ಅವನ ಜೊತೆ ಹೊಂದ್ಕೋಬೇಕು ಅಂತೇಳಿ ಹೇಳ್ತಾನೆ. ಇದರ ಒಂದು ವಿಚಾರ ಏನಪ್ಪ ಅಂತಂದ್ರೆ, ಸರ್ವ ದೃಶ್ಯಮಯವಾಗಿರ್ತಕ್ಕಂಥ ಈ ಜಗತ್ತನ್ನು ತಿಳಿಬೋದು, ಸ್ವಜ್ಞಪ್ತಿ ಚಿಚ್ಚಕ್ತಿಯನ್ನು ಎಂದು ಗೆಲ್ಲಕ ಸಾಧ್ಯ ಇಲ್ಲ. ನಾನು ಅನ್ನ ಅಂತಕ್ಕಂಥ ಅಹಂಕಾರದಿಂದ ಗೆಲ್ಲಕ ಸಾಧ್ಯ ಇಲ್ಲ. ಪರಮಾನಂದ ಗರ್ವದಿಂದ ಸೊಕ್ಕಿನಿಂದ ಬರಲಿ ಅಂತಂದ್ರೆ ಬರುವುದಿಲ್ಲ. ಅಹಂಕಾರ ರಹಿತನಾದ್ರೆ ಮಾತ್ರ, ನಾನು ಅಂತಕ್ಕಂಥ ಅಹಂಕಾರ ಸತ್ತರೆ ಮಾತ್ರ ಆ ದೇವಿ ಪ್ರಾಪ್ತಿ ಆಗ್ತಾಳೋ ಅನ್ನುವಂಥದ್ದನ್ನು ಈ ಒಂದು ಅಧ್ಯಾಯದ ತಾತ್ಪರ್ಯ. ಇನ್ನು ಹನ್ನೊಂದನೇ ಅಧ್ಯಾಯದೊಳಗೆ ಧೂಮ್ರಲೋಚನ ಅಂತ ಹೇಳ್ತಾರೆ. ಅಂದ್ರೆ ಕ್ರೋಧ. ರಕ್ತ ಕೃಷ್ಣವರ್ಣಂ ಲೋಚನಂ ಯಶಸಃ ಧೂಮ್ರಲೋಚನಂ ಅಂದ್ರೆ ಕೆಂಪು ಕಪ್ಪು ಮಿಶ್ರವುಳ್ಳ ಕಣ್ಣುಗಳಿದ್ದಂಥವ. ಇದು ಕ್ರೋಧದ ಒಂದು ವಿಕಾರ. ಈ ಕ್ರೋಧ ಯಾಕೆ ಬರ್ತೈತಿ ಅಂತಂದ್ರೆ, ನಮ್ಮ ಶರೀರದೊಳಗಿರ್ತಕ್ಕಂಥ ಇಂದ್ರಿಯ ಸುಖಕ್ಕೆ ಅನುಕೂಲ ವಿಷಯ ದೊರೆಯಲಿಲ್ಲ ಅಂತಂದ್ರೆ, ಅಥವಾ ಆ ಒಂದು ವಿಷಯ ದೊರೆತಾಗ ಅದಕ್ಕೆ ಏನಾದರೂ ಅಡ್ಡಿ ಆತಂಕಗಳು ಬಂದದ್ದ ಖರೆ ಆದ್ರೆ, ಆವಾಗ ಆ ಅಡ್ಡಿಯಾಗಿರ್ತಕ್ಕಂಥ ವಸ್ತುವಿನ ಮೇಲೆ ಹುಟ್ಟುವಂಥ ಕೋಪವ ಅಥವಾ ದ್ವೇಷವೇ ಈ ಒಂದು ಕ್ರೋಧ ಅನಿಸ್ಕೋತಾರೋ. ಈ ಕ್ರೋಧ ಅಂತಕ್ಕಂಥದ್ದಕ್ಕೆ ಧೂಮ್ರಲೋಚನ ಅಂತಕ್ಕಂಥ ಒಂದು ಹೆಸರನ್ನು ಇಲ್ಲೇ ಅವರು ಕೊಟ್ಟಾರ. ಆ ಒಂದು ಪರಮಾನಂದಕ್ಕೆ ಅಡ್ಡಿಯಾಗುವ ವಸ್ತುವೇ ಇಲ್ಲೆಂದು ನಿಶ್ಚಯಿಸಲು ಅಂದ್ರೆ ದ್ವೇಷನಾಶ ಈ ಶರೀರದಲ್ಲೇ ಮೊಳೆ ಮಾಡಿಕೊಂಡಂಥ ಶಕ್ತಿಯನ್ನು ಕಾಣಬೇಕಂದ್ರೆ ವಿಷಯಗಳ ಕಡೆಗೆ ಮನಸ್ಸು ಹರಿಬಿಡದ ಆ ಮನಸ್ಸನ್ನು ಸದ್ವಿವೇಕದಿಂದ ನಿಯಂತ್ರಿಸಿದಾಗ ಮಾತ್ರ ನಮಗೆ ದ್ವೇಷ ಅಂತಕ್ಕಂಥದ್ದು ನಾಶ ಆಗ್ತದೆ. ಅಂದ್ರೆ ಎಲ್ಲಿವರೆಗೂ ನಾವು ನನ್ನ ಸಂಸಾರ, ನನ್ನ ಮನೆ, ನನ್ನ ಹೆಂಡರು ಮಕ್ಕಳು ಅನ್ನುವ ಒಂದು ಮಾಯಾಪಾಶದಿಂದ ಹೊರಗೆ ಬರೋದಿಲ್ಲೋ ಅಲ್ಲಿವರೆಗೂ ನಮಗೆ ದ್ವೇಷವನ್ನು ನಾಶ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಈ ಒಂದು ಸಂಸಾರ ಸುಖವನ್ನು ಹೀಗಳೆದು ಆ ಪರಮಾತ್ಮನಲ್ಲಿ ಭಕ್ತಿಯನ್ನು ಇಟ್ಟಿದ್ದಾದ್ರೆ ಈ ಒಂದು ದ್ವೇಷ ಅಸೂಯೆಗಳು ಕಡಿಮೆ ಆಗ್ತಾವು. ಈ ಒಂದು ಯುದ್ಧದೊಳಗೆ ಕೊನೆಗೆ ಆ ಆದಿಶಕ್ತಿ ಏನು ಮಾಡ್ತಾಳು ಅಂತಂದ್ರೆ, ಈ ಜ್ಞಾನದ ಬಲದಿಂದ ಯುದ್ಧದೊಳಗೆ ಅಂದ್ರೆ ಈ ಒಂದು ನಮ್ಮ ಶರೀರದೊಳಗಿರ್ತಕ್ಕಂಥ ಸಾತ್ವಿಕ ಗುಣಕ್ಕೂ ಮತ್ತು ರಾಕ್ಷಸಿ ಗುಣಕ್ಕೂ ಏನ ಯುದ್ಧ ನಡೀತದ ಅದನ್ನು ಆ ಯುದ್ಧದೊಳಗೆ ಆ ದೇವಿ ಅಂದ್ರೆ ಅಂತರಾತ್ಮ ಸ್ವರೂಪಳಾಗಿರ್ತಕ್ಕಂಥ ಅರಿವುಳ್ಳಂಥವಳಾಗಿರ್ತಕ್ಕಂಥವಳು ಈ ಒಂದು ದುಷ್ಟಗುಣಗಳನ್ನು ತನ್ನಲ್ಲೇ ಐಕ್ಯ ಮಾಡಿಕೊಂಡ ಇದೆಲ್ಲ ಈ ಜಗತ್ತನ್ನುವಂಥದ್ದು ಸುಳ್ಳದ, ಆ ಒಂದು ಪರಬ್ರಹ್ಮ ವಸ್ತುನ ಅದು ಒಂದು ನಿಜ ಅನ್ನುವಂಥದ್ದನ್ನು ನಿಶ್ಚಯ ಮಾಡ್ತಾಳು ಅಂತನ್ನುವಲ್ಲಿಗೆ ಇವತ್ತಿನ ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತೀಪತೆ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.